ಇವತ್ತಿನ ಸ್ಟೋರಿಯನ್ನು ಗಮನಿಸೋದಾದ್ರೆ ಪ್ರತಿಯೊಬ್ಬ ಪೋಷಕರು ಕೂಡ ನೋಡಲೇಬೇಕಾದಂತಹ ಮೆಗಾ ಸ್ಟೋರಿ ಇದು. ಸೊ ಪ್ರತಿಯೊಬ್ಬ ಪೋಷಕರು ಕೂಡ ಈ ಒಂದು ಸ್ಟೋರಿಯನ್ನ ಕಾರ್ಯಕ್ರಮದ ಕೊನೆಯ ತನಕವೂ ಕೂಡ ನೋಡಬೇಕಾಗಿದೆ. ಮಂಗಳೂರಿನ ಕಾಲೇಜಲ್ಲಿ ನಿಮ್ಮ ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಾ ಇದ್ರೆ ಮಿಸ್ ಮಾಡದೆ ನೋಡಿ. ಕರಾವಳಿಗರೇ ಆಗಬೇಕಂತ ಏನಿಲ್ಲ, ಮಂಗಳೂರಿನ ಪ್ರತಿಷ್ಠಿತ ಕಾಲೇಜುಗಳಲ್ಲಿ ಶಿಕ್ಷಣವನ್ನ ವಿದ್ಯಾಭ್ಯಾಸವನ್ನ ಮಾಡ್ತಾ ಇರುವಂತಹ ಮಕ್ಕಳು, ಹೊರ ಜಿಲ್ಲೆ ಹೊರ ರಾಜ್ಯಗಳಿಂದ ಬಂದಂತಹ ಮಕ್ಕಳ ಪೋಷಕರು ಈ ಸ್ಟೋರಿಯನ್ನ ನೋಡಲೇಬೇಕು. ಬುದ್ಧಿವಂತರ ಜಿಲ್ಲೆಯ ಅತಿರೇಕದ ಬುದ್ಧಿವಂತಿಕೆಗೆ ನಿಮ್ಮ ಮನೆಯ ಮಕ್ಕಳು ಬಲಿಯಾಗ್ತಾ ಇದ್ದಾರೆ. ಕರಾವಳಿಯಲ್ಲಿ ನೂರಾರು ಶಿಕ್ಷಣ ಸಂಸ್ಥೆಗಳ ತೊಟ್ಟಿಲು ಅಂತ ಕರೆಸಿಕೊಳ್ಳುವಂತಹ ಕಡಲ ನಗರಿಯಲ್ಲಿ ವಿಕೃತಿಯನ್ನ ಮೆರೆಯುವಂತಹ ಒಂದು ಸ್ಟೋರಿ ಇದಾಗಿದೆ. ಹಣ ಮಾಡೋದಕ್ಕಾಗಿ ಈ ಮಟ್ಟಕ್ಕೂ ಕೂಡ ಇಳಿತಾರ ಅನ್ನುವಂಥದ್ದನ್ನ ಇಲ್ಲಿ ಗಮನಿಸಿಕೊಳ್ಳಬೇಕಾಗಿದೆ. ಹಣ ಮಾಡೋದಕ್ಕಾಗಿ ಯುವ ಜನರನ್ನ ವಿವಿಧ ಆಫರ್ಗಳ ಮೂಲಕ ಸೆಳೆಯುವಂತಹ ತಂತ್ರಗಾರಿಕೆ ಮಂಗಳೂರಲ್ಲಿ ನಡೀತಾ ಇದೆ. ವಿದ್ಯಾಭ್ಯಾಸವನ್ನ ಅರಸಿ ಬರುವಂತಹ ಬೇರೆ ಬೇರೆ ರಾಜ್ಯಗಳಿಂದ, ಬೇರೆ ಬೇರೆ ಊರುಗಳಿಂದ ಬರುವ ವಿದ್ಯಾರ್ಥಿಗಳನ್ನ ನಶೆಯ ಲೋಕಕ್ಕೆ ತಳ್ತಾ ಇದೆಯಾ ಮಂಗಳೂರು ಅನ್ನುವಂಥ ಪ್ರಶ್ನೆ ಮೂಡ್ತಾ ಇದೆ. ಪೋಷಕರು ಲಕ್ಷಾಂತರ ರೂಪಾಯಿ ಹಣವನ್ನ ಸುರಿದು ಮಕ್ಕಳಿಗೆ ವಿದ್ಯಾಭ್ಯಾಸವನ್ನ ಮಾಡಲಿ ಅಂತ ನಗರಕ್ಕೆ ಕಳಿಸಿದ್ರೆ, ಸ್ಪೆಷಲಿ ಮಂಗಳೂರಿಗೆ ಕಳಿಸಿದ್ರೆ, ಬೇರೆ ನಗರಗಳ ವಿಚಾರಗಳು ಬೇಡ, ಮಂಗಳೂರು ಸುಸಿದ್ಧವಾದ ಒಂದು ನಗರ ಅಂತ ಕಳಿಸಿದ್ರೆ ಈ ನಗರದಲ್ಲಿ ಆಗ್ತಾ ಇರುವಂತದ್ದು ಏನು? ಮಂಗಳೂರಿನಲ್ಲಿ ಕಲಿತಾ ಇರುವಂತಹ ನಿಮ್ಮ ಮನೆಯ ಹೆಣ್ಣು ಮಕ್ಕಳು ಎಷ್ಟು ಸೇಫ್ ಆಗಿದ್ದಾರೆ? ಪ್ರತಿಯೊಬ್ಬ ಪೋಷಕರು ಕೂಡ ಗಮನಿಸಿಕೊಳ್ಳಬೇಕಾದಂತ ವಿಚಾರ. ಮಂಗಳೂರಲ್ಲಿ ಹೆಚ್ಚಾಗ್ತಾ ಇದೆ ಪಬ್ಗಳ ಕಾರುಬಾರು. ನಿಮ್ಮ ಮನೆಯ ಮಕ್ಕಳ ಬಾಳು ಈಗ ಹಾಳಾಗ್ತಾ ಇದೆ. ಸೊ ವಿದ್ಯಾರ್ಥಿಗಳನ್ನೇ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಈ ಒಂದು ವ್ಯವಹಾರಕ್ಕೆ. ನಿಮ್ಮ ಕಾಲೇಜ್ ಐಡಿಯ ಜೊತೆಗೆ ಬನ್ನಿ, ಹುಡುಗಿಯರೇ ನಿಮಗೆ ಫ್ರೀ ಮದ್ಯವನ್ನ ನೀಡ್ತೇವೆ, ಕುಡೀರಿ, ಕುಡಿದು ನಶೆಯಲ್ಲಿ ತೇಲಾಡಿ ಅಂತ ಆಫರ್ ಅನ್ನ ನೀಡ್ತಾ ಇದ್ದಾರೆ ವಿದ್ಯಾರ್ಥಿಗಳಿಗೆ. ವಿದ್ಯಾರ್ಥಿಗಳಿಗೆ ಕುಡಿದು ಕುಪ್ಪಳಿಸಲು ಸುವರ್ಣ ಅವಕಾಶ ಅಂತ ಕೈ ಬೀಸಿ ಕರೆಯೋದಕ್ಕೆ ಕರೆಯೋಲೆಗಳನ್ನ ನೀಡ್ತಾ ಇದ್ದಾರೆ ಮಂಗಳೂರಲ್ಲಿ. ನೀವು ನಿಮ್ಮ ಮಕ್ಕಳು ಕಲೀರಿ ಅಂತ ಮಂಗಳೂರಿನ ನಗರಕ್ಕೆ, ಇಂಥ ನಗರಕ್ಕೆ ಕಳಿಸಿದ್ರೆ ಇಲ್ಲಿ ಆಗ್ತಾ ಇರುವಂತಹ ಇಂತಹ ಘಟನೆಗಳು. ಜುಲೈ 24ರಂದು ಮಂಗಳೂರಿನ ದೇರೆಬೈಲ್ ಕೊಂಚಾಡಿ ಎಂಬಲ್ಲಿನ ಲಿಕ್ಕರ್ ಲಾಂಜ್ ಎಂಬ ಪಬ್ನಲ್ಲಿ ನಡೆದಂತಹ ಮಾರಕ ಕಾರ್ಯಕ್ರಮ ಇದು.
ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟರ್ ಅನ್ನ ಹಂಚಿ ಮದ್ಯ ಸೇವನೆಗೆ ವಿದ್ಯಾರ್ಥಿಗಳನ್ನ ಸೆಳೀತಾ ಇದೆ ಮಂಗಳೂರಿನ ಕೆಲವೊಂದು ಪಬ್ಗಳು. ನಿಮ್ಮ ID card ತೋರಿಸಿ ನಿಮಗೆ ಇಂತಿಷ್ಟು ಆಫರ್ಗಳನ್ನ ನೀಡ್ತೀವಿ, ಕುಡಿದು ಕುಪ್ಪಳಿಸಿ ಅಂತ ಕರೆಯೋಲೆಗಳನ್ನ ನೀಡ್ತಾ ಇದ್ದಾರೆ. ಪೋಸ್ಟರ್ ವೈರಲ್ ಆಗಿರುವ ಹಿನ್ನೆಲೆಯಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ಆಕ್ರೋಶ ವ್ಯಕ್ತವಾಗಿದೆ. ಸ್ಟೂಡೆಂಟ್ಸ್ ವೆಡ್ನೆಸ್ಡೇ ನೈಟ್ ಅನ್ನುವಂಥ ಪೋಸ್ಟರ್ ಕಾಲೇಜು ಮಕ್ಕಳನ್ನ ನಶೆಯ ಗೂಡಿಗೆ ನೂಕಿ ಈ ರೀತಿಯೂ ಕೂಡ ವ್ಯಾಪಾರ ವೃದ್ಧಿಸಬೇಕಾ? ಈಗಾಗಲೇ ಪಬ್ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವಂತೆ ಅಬಕಾರಿ ಇಲಾಖೆಯವರ ಗಮನಕ್ಕೆ ಪೊಲೀಸ್ ಆಯುಕ್ತರು ತಂದಿದ್ದಾರೆ. ಪೊಲೀಸ್ ಆಯುಕ್ತರ ಹೇಳಿಕೆಯಂತೆ ವಿದ್ಯಾರ್ಥಿಗಳಿಗೆ ಮದ್ಯ ಸೇವನೆಗೆ ಉತ್ತೇಜನ ಹಿನ್ನೆಲೆ ಪಬ್ನ ವಿರುದ್ಧ ಮತ್ತು ಪಬ್ ಮಾಲಕರ ವಿರುದ್ಧ ಈಗಾಗಲೇ ಎಫ್ಐಆರ್ ದಾಖಲಾಗಿದೆ. ಮಂಗಳೂರಿನ ಪ್ರತಿಷ್ಠಿತ ಕಾಲೇಜುಗಳಲ್ಲಿ ಕಲಿಯುವಂತಹ ಮಕ್ಕಳನ್ನೇ ಟಾರ್ಗೆಟ್ ಮಾಡಲಾಗ್ತಾ ಇದೆ. ಸ್ಟೂಡೆಂಟ್ಸ್ ವೆಡ್ನೆಸ್ಡೇ ನೈಟ್ ಅನ್ನುವಂತಹ ಪೋಸ್ಟರ್ ಈಗಾಗಲೇ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡಿತ್ತು. ಈಗ ಆ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಎಫ್ಐಆರ್ ಕೂಡ ದಾಖಲಾಗಿದೆ. ಎಫ್ಐಆರ್ ಕಾಪಿಯನ್ನು ಕೂಡ ನಾವು ತೋರಿಸ್ತಾ ಇದ್ದೀವಿ ಡಿಸ್ಪ್ಲೇ ಮೇಲೆ. ಯಾವ ಕಾರಣಕ್ಕೋಸ್ಕರ ಈಗಾಗಲೇ ಪ್ರಕರಣವನ್ನ ದಾಖಲು ಮಾಡಲಾಗಿದೆ ಅನ್ನುವಂಥದ್ದನ್ನು ಕೂಡ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ. ಏನು ನಡೆದೇ ಇಲ್ಲ ಅನ್ನುವಂತಹ ಹೇಳಿಕೆಗಳನ್ನ ನೀಡಬಹುದು, ಆದರೆ ಪ್ರಸ್ತುತ ಅಲ್ಲಿ ನಡೆದಿರುವಂತದ್ದಕ್ಕೆ ಸಾಕ್ಷಿಗಳು ಇದಕ್ಕಿಂತ ಹೆಚ್ಚಾಗಿ ಬೇರೆ ಏನಿಲ್ಲ. ಸೊ ಪ್ರತಿಯೊಬ್ಬ ಪೋಷಕರು ಕೂಡ ನೋಡಲೇಬೇಕಾದಂತ ಸ್ಟೋರಿ ಇದಾಗಿದೆ. ನೀವು ನಿಮ್ಮ ಮಕ್ಕಳನ್ನ ಮಂಗಳೂರಿನಿಂದ ಹೊರಗಿರುವಂತಹ ರಾಜ್ಯದಿಂದ ಅಥವಾ ಬೇರೆ ಊರುಗಳಿಂದ ಬೇರೆ ನಗರಕ್ಕೆ ಕಂಪೇರ್ ಮಾಡಿದ್ರೆ ಮಂಗಳೂರಲ್ಲಿ ನಮ್ಮ ಮಕ್ಕಳು ಯಾವುದೇ ತೊಂದರೆ ಇಲ್ಲದೆ ವಿದ್ಯಾಭ್ಯಾಸವನ್ನ ಪೂರ್ಣ ಮಾಡಿ ಅವರ ಶೈಕ್ಷಣಿಕ ಜೀವನವನ್ನ ಉತ್ತಮಗೊಳಿಸ್ತಾರೆ ಅನ್ನುವಂತಹ ನಂಬಿಕೆಯಿಂದ ಪೋಷಕರು ತಮ್ಮ ಮಕ್ಕಳನ್ನ ಮಂಗಳೂರಿಗೆ ಕಳಿಸಿದ್ರೆ, ಈ ಮಂಗಳೂರಲ್ಲಿ ಆಗ್ತಾ ಇರುವಂತಹ ಇಂಥ ವ್ಯವಹಾರ, ವಿದ್ಯಾರ್ಥಿಗಳ ID card ಅನ್ನ ತೋರಿಸಿದ್ರೆ 15% ಬಿಲ್ನಲ್ಲಿ ರಿಯಾಯಿತಿ, ವಿದ್ಯಾರ್ಥಿನಿಯರಿಗೆ ಉಚಿತವಾಗಿ ನಿಮ್ಗೆ ಕುಡಿಯೋದಕ್ಕೆ ಮದ್ಯವನ್ನ ನೀಡ್ತೀವಿ, ಕುಡಿದು ತೇಲಾಡಿ ಅನ್ನುವಂತಹ ಆಫರ್ ಅನ್ನು ನೀಡ್ತಾ ಇದ್ದಾರೆ.
ವಿದ್ಯಾರ್ಥಿಗಳನ್ನ ಟಾರ್ಗೆಟ್ ಮಾಡಿಕೊಂಡು ತಮ್ಮ ಬಿಸ್ನೆಸ್ ಅನ್ನ, ತಮ್ಮ ವ್ಯಾಪಾರವನ್ನ ವೃದ್ಧಿಗೊಳಿಸೋದಕ್ಕೆ ಹೊರಡ್ತಾ ಇದೆ ಮಂಗಳೂರಿನ ಕೆಲವೊಂದು ಪಬ್ಗಳು. ಇಷ್ಟೆಲ್ಲ ಅವ್ಯವಹಾರಗಳು ನಡೀತಾ ಇದ್ರು ಕೂಡ, ಕಣ್ಣ ಮುಂದೆ ನಡೀತಾ ಇದ್ರು ಕೂಡ ಕಣ್ಮುಚ್ಚಿ ಕೂತಿದೆ ಮಂಗಳೂರಿನ ಆ ರಕ್ಷಕರು. ಏನ್ ಮಾಡ್ತಾ ಇದ್ದೀರಾ ಆರಕ್ಷಕರು? ಪ್ರಶ್ನೆ ಮಾಡಲೇಬೇಕಾಗಿದೆ ಇವತ್ತು. ಎಲ್ಲೋ ಕದ್ದು ಮುಚ್ಚಿ ನಡೆಸುವಂತಹ ವ್ಯವಹಾರಗಳಿದಲ್ಲ. ಸಾಮಾಜಿಕ ಜಾಲತಾಣದಲ್ಲಿ ಇದೇನೋ ಈಗ ಪೋಸ್ಟರ್ ವೈರಲ್ ಆಗಿರಬಹುದು, ಬಟ್ ಮಂಗಳೂರಿನ ಪೊಲೀಸರಿಗೆ ಈ ಹಿಂದೆನೂ ಕೂಡ ಇದು ತಿಳಿಯುವಂತ ವಿಚಾರ. ಯಾಕೆ ನೈಟ್ ಹೊತ್ತಲ್ಲಿ ಬೀಟ್ ಹಾಕೋದಿಲ್ವಾ ಪೊಲೀಸರು? ಏನ್ ಬೀಟ್ ಹಾಕ್ತೀರ ತಾವು? ಯಾರ ಮನೆ ಮುಂದೆ ಏನಾಗ್ತಾ ಇದೆ ಅನ್ನುವಂಥದ್ದು ಬರೀ ಅದು ಮಾತ್ರನಾ ಬೀಟ್ ಹಾಕುವಂಥದ್ದು? ಮಂಗಳೂರಿನ ನಗರ ಪ್ರದೇಶಗಳಲ್ಲಿ 12 ಗಂಟೆ ರಾತ್ರಿ ವೇಳೆಯಲ್ಲಿ ಮಂಗಳೂರಿನ ನಗರ ಪೊಲೀಸರು ಬೀಟ್ ಹಾಕ್ತಿರಲ್ವಾ? ಏನಿರುತ್ತೆ ಅವಾಗ? ಯಾವ ಪಬ್ನ ಮುಂದೆನೂ ಕೂಡ ಯಾವುದೇ ಆಟೋ ರಿಕ್ಷಾಗಳು ಇರೋದಿಲ್ವಾ? ಯಾವುದೇ ವಾಹನಗಳು ಇರೋದಿಲ್ವಾ? ಯಾರು ಕೂಡ ನಶೆಯಲ್ಲಿ ತೇಲಾಡ್ತಾನೆ ಇರೋದಿಲ್ವಾ? ಇದೆಲ್ಲವೂ ಕೂಡ ಗೊತ್ತಿದ್ರು ಈಗ ವಿದ್ಯಾರ್ಥಿಗಳನ್ನ ತಮ್ಮ ಶೈಕ್ಷಣಿಕ ಜೀವನವನ್ನ ಉತ್ತಮಗೊಳಿಸಲಿ ಅನ್ನುವಂತಹ ಕಾರಣಕ್ಕೋಸ್ಕರ ಯಾವ್ಯಾವ ಊರಿಂದ ಯಾವ್ಯಾವ ರಾಜ್ಯದಿಂದ ಬಂದಂತಹ ವಿದ್ಯಾರ್ಥಿಗಳು, ಹಾಗೆಯೇ ಅವರನ್ನ ಲಕ್ಷಾಂತರ ರೂಪಾಯಿ ಕೂಡಿಟ್ಟು ತಮ್ಮ ಮಕ್ಕಳು ಕಲೀಲಿ, ನಮ್ಮ ಮುಂದಿನ ಜೀವನಕ್ಕೆ ಬೆಳಕಾಗಲಿ ಅಂತ ಕನಸನ್ನ ಕಾಣ್ತಾ ಇರುವಂತಹ ಪೋಷಕರು ಪಾಪ ಏನ್ ಮಾಡ್ಬೇಕು? ಈಗ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾಮಾಜಿಕ ಜಾಲತಾಣಗಳಲ್ಲಿ, ಮಾಧ್ಯಮಗಳಲ್ಲಿ ಸುದ್ದಿ ಹರಿದಾಡಿದ್ರ ಬಳಿಕ ಪೊಲೀಸ್ ಆಯುಕ್ತರು ಈಗಾಗಲೇ ಅಬಕಾರಿ ಇಲಾಖೆಗೆ ಸೂಚನೆಯನ್ನ ನೀಡಿದ ಬಳಿಕ ಈಗಾಗಲೇ ಎಫ್ಐಆರ್ ದಾಖಲಾಗಿದೆ. ಬಟ್ ಈಗಾಗಲೇ ಈ ಒಂದು ಪ್ರಕರಣವನ್ನು ಗಮನಿಸೋದಾದ್ರೆ ಎಫ್ಐಆರ್ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ ಯಾವ ಪಬ್ ಅನ್ನುವಂಥದ್ದನ್ನ. ಬಟ್ ಪಬ್ನ ಅಫಿಷಿಯಲ್ ಪೇಜ್ಗಳಲ್ಲಿ ಗಮನಿಸಿದ್ರೆ ನಮ್ಮ ಪಬ್ನಲ್ಲಿ ಇಂಥ ಯಾವುದೇ ಘಟನೆಗಳು ನಡೆದಿಲ್ಲ ಅನ್ನುವಂಥದ್ದನ್ನು ಮೆನ್ಷನ್ ಮಾಡ್ತಾ ಇದ್ದಾರೆ. ಅಂದ್ರೆ ಯಾವ ದಿವಸ ಆ ಪೋಸ್ಟರ್ ವೈರಲ್ ಆಗಿತ್ತು ಅದೇ ದಿವಸ, ಅದರ ಮರುದಿವಸ ಇಂಥ ಘಟನೆಗಳು ನಡೆದಿಲ್ಲ ಅಂತ ಹೇಳಿ. ಬಟ್ ಇವತ್ತು ಸಂಜೆ ವೇಳೆಗೆ ಈಗ ಎಫ್ಐಆರ್ ದಾಖಲಾಗಿದೆ. ಈಗ ಅದೇ ಪಬ್ ಮಾಲಕರು ಉತ್ತರಿಸಬೇಕಾಗಿದೆ, ತಮ್ಮ ಪಬ್ಗಳಲ್ಲಿ ಯಾವುದೇ ಇಂತಹ ಘಟನೆಗಳು ನಡೆದಿಲ್ಲ ಅಂತ ಹೇಳಿದ್ರೆ ಈಗ ಎಫ್ಐಆರ್ ದಾಖಲಾಗಿರುವಂಥದ್ದು ಯಾರ ಮೇಲೆ, ಯಾವ ಪಬ್ ಮೇಲೆ? ದಿನಾಂಕ 25/7/2024ರಂದು ಮಂಗಳೂರು ಮಹಾನಗರ ಪಾಲಿಕೆ ವ್ಯಾಪ್ತಿಯ ದೇರೆಬೈಲ್ನಲ್ಲಿರುವಂತಹ ಹೋಟೆಲ್ ಲಾಲ್ಬಾಗ್ ಇನ್ ಸಿಎಲ್ ಸಾಮಾಜಿಕ ಜಾಲತಾಣದಲ್ಲಿ ಬಂದ ದೂರಿಗೆ ಸಂಬಂಧಿಸಿದಂತೆ ರಾತ್ರಿ 7 ಗಂಟೆ ಸಮಯದಲ್ಲಿ ಸದ್ರಿ ಸನ್ನದಿಗೆ ಭೇಟಿಯನ್ನ ನೀಡಿ ಪರಿಶೀಲಿಸಿದಾಗ ಸನ್ನದು ಆವರಣದಲ್ಲಿ ಅಧಿಕೃತ ನೌಕರನಾದ ಗುರುರಾಜ್ ಎಂಬವರು ಹಾಜರಿದ್ದು ಸಾಮಾಜಿಕ ಜಾಲತಾಣದಲ್ಲಿ ಪ್ರಚೋದಿತ ಜಾಹೀರಾತು ಪ್ರಕಟಿಸಿರುವುದು ಕಂಡು ಬಂದಿದ್ದು, ಇದು ಕರ್ನಾಟಕ ಅಬಕಾರಿ ಸನ್ನದ್ದುಗಳ ನಿಯಮಗಳು, ಯಾವ ನಿಯಮಗಳು ಅನ್ನುವಂಥದ್ದನ್ನು ಮೆನ್ಷನ್ ಮಾಡಿ ಈ ಒಂದು ನಿಯಮದಂತೆ ಶಿಕ್ಷಾರ್ಹವಾಗಿರುವುದರಿಂದ ಮೊಕದ್ದಮೆಯನ್ನ ದಾಖಲಿಸಲಾಗಿದೆ ಅನ್ನುವಂಥದ್ದನ್ನ ಪರ್ಟಿಕ್ಯುಲರ್ ಆಗಿ FIR ಅಲ್ಲಿ ಮೆನ್ಷನ್ ಮಾಡಿದ್ದಾರೆ. ಈಗ ನಡೆದೇ ಇಲ್ಲ ಅನ್ನುವಂಥದ್ದನ್ನು ಬಿಂಬಿಸ್ತಾ ಇರುವಂಥವರು ಅಥವಾ ನಡೆದೇ ಇಲ್ಲ ಅಂತ ಅನ್ಕೊಳ್ಳೋಣ ರೀ, ಆ ದಿನಾಂಕಕ್ಕೆ ನಡೆದೇ ಇರಬಹುದು. ಇದಕ್ಕಿಂತ ಮುಂಚೆ ಎಷ್ಟು ಆಗ್ತಾ ಇದೆ ಕರಾವಳಿಯಲ್ಲಿ. ವಿದ್ಯಾರ್ಥಿಗಳನ್ನ ಟಾರ್ಗೆಟ್ ಮಾಡಿಕೊಂಡು ಅವರ ಶೈಕ್ಷಣಿಕ ಜೀವನವನ್ನ ಹಾಳು ಮಾಡೋದಕ್ಕೆ ಅಂತಹ ಬಿಸ್ನೆಸ್ಗಳು, ಅಂತಹ ಹಣವನ್ನು ಮಾಡಬೇಕಾದಂತಹ ಅನಿವಾರ್ಯತೆಗಳು ಇದೆಯಾ? ಎಷ್ಟೇ ಹಣವನ್ನ ಕೂಡಿಡುವಂತಹ ಜನರು ಕೂಡ ತಾವು ಯಾವ ಕಾರಣಕ್ಕೋಸ್ಕರ ಕೂಡಿರ್ತಾ ಇದ್ದೀರಿ ಅನ್ನುವಂಥ ಪ್ರಶ್ನೆಯನ್ನ ಕೇಳಿದ್ರೆ ತಮ್ಮ ಮುಂದಿನ ಮಕ್ಕಳಿಗೋಸ್ಕರ. ಇನ್ನೊಬ್ಬ ವ್ಯಕ್ತಿಯ ಅಥವಾ ಎಷ್ಟೋ ಮನೆಯ ಮಕ್ಕಳ ಜೀವನವನ್ನ ಹಾಳು ಮಾಡಿ ತಮ್ಮ ಮನೆಯ ಮಕ್ಕಳು ಬೆಳಿಬೇಕಷ್ಟೇ, ಇದೇನಾ ತಮ್ಮ ಉದ್ದೇಶಗಳು? ಸೊ ಪ್ರಮುಖವಾಗಿ ಇದು ಕರಾವಳಿಯಲ್ಲಿ ನಡೆದಿರುವಂತಹ ಪ್ರಮುಖ ಘಟನೆ. ಇದೇ ವಿಚಾರವಾಗಿ ಹಲವಾರು ಮಾಧ್ಯಮಗಳಲ್ಲಿ ಈಗಾಗಲೇ ಸುದ್ದಿಗಳು ಆಗ್ತಾ ಇರುವಂತದ್ದು. ಪೊಲೀಸ್ ಇಲಾಖೆಯಿಂದಲೂ ಕೂಡ ಈ ವಿಚಾರಕ್ಕೆ ನಮ್ಮ ಟಿವಿಯ ತಂಡ ಈ ಕುರಿತಾಗಿ ವಿಚಾರಣೆಯನ್ನು ನಡೆಸಿದಾಗ ಸ್ಪಷ್ಟನೆಯನ್ನು ಕೂಡ ನೀಡಿದ್ದಾರೆ. ನಡೆದಿರುವಂತಹ ಘಟನೆಗಳು ಕೂಡ ಹೌದು, ದಾಳಿ ಕೂಡ ಆಗಿದೆ, FIR ದಾಖಲಾಗಿದೆ. ಸೊ ಮಂಗಳೂರಿನಂತ ಇಂಥ ನಗರಗಳಲ್ಲಿ ಕಳೆದ ಹಲವಾರು ವರ್ಷಗಳಿಂದ ಈ ಘಟನೆ ನಡೀತಾ ಇದೆ. ಆದರೂ ಕೂಡ ಈ ಕುರಿತಾಗಿ ಸಂಬಂಧಪಟ್ಟಂತಹ ನಾಯಕರು, ಸಂಬಂಧಪಟ್ಟಂತಹ ಅಧಿಕಾರಿಗಳು ಯಾಕೆ ಬಾಯ್ಮುಚ್ಚಿ ಕೂತಿದ್ದಾರೆ ಅನ್ನುವಂಥದ್ದು ಪ್ರಮುಖ ಪ್ರಶ್ನೆಯಾಗುತ್ತೆ. ಇಂತಹ ಘಟನೆಗಳು ನಡೆಯೋದಕ್ಕೆ ಸಾಧ್ಯನೇ ಇಲ್ಲ ಅನ್ನುವಂತಹ ಪ್ರಮುಖರಿಗೆ ಒಂದು ಪ್ರಶ್ನೆ. ಮಂಗಳೂರಲ್ಲಿ ಈ ಹಿಂದೆ ಕಳೆದ ಹಲವಾರು ವರ್ಷಗಳ ಹಿಂದೆ ಪಬ್ ದಾಳಿ ಅನ್ನುವಂಥದ್ದಾಯ್ತು. ಯಾಕಾಯ್ತು? ಏನ್ ನಡೆದೇ ಇಲ್ವಾ? ಸೊ ಈ ವಿಚಾರವಾಗಿ ಅನೇಕ ವಿಚಾರದ ಕುರಿತಾಗಿ ಚರ್ಚೆಯನ್ನು ಮುಂದುವರಿಸ್ತಾ ಹೋಗೋಣ. ನಮ್ಮ ಜೊತೆ ಇವತ್ತಿನ ಚರ್ಚೆಯಲ್ಲಿ ಹಿರಿಯ ಪತ್ರಕರ್ತರಾಗಿ ಜಿತೇಂದ್ರ ಕುದೇಶ್ವರ್ ಅವರು ಕೂಡ ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಸರಿ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಈಗಾಗಲೇ ಮಂಗಳೂರಿನಂತಹ ಇಂತಹ ನಗರಗಳಲ್ಲಿ ಅನೇಕ ಪೋಷಕರಿಗೆ ಒಂದು ಆಸೆಗಳಿರುವಂಥದ್ದು. ಮಂಗಳೂರು ಅನ್ನುವಂಥದ್ದು ಒಂದು ತುಂಬಾನೇ ಸೆಕ್ಯೂರ್ ಆಗಿರುವಂತಹ ಒಂದು ಸಿಟಿ. ಇಲ್ಲಿ ನಮ್ಮ ಮಕ್ಕಳನ್ನು ವಿದ್ಯಾಭ್ಯಾಸಕ್ಕೆ ಕಳಿಸಿದ್ರೆ ಅಥವಾ ಅಲ್ಲಿ ಅನೇಕ ಶಿಕ್ಷಣ ಸಂಸ್ಥೆಗಳಿದೆ, ಅಲ್ಲಿ ಕಲಿತರೆ ತಮ್ಮ ಮುಂದಿನ ಜೀವನವನ್ನ ಉತ್ತಮಗೊಳಿಸ್ತಾರೆ ಅನ್ನುವಂತಹ ಒಂದು ನಂಬಿಕೆಯಿಂದ ಅನೇಕ ರಾಜ್ಯಗಳಿಂದ, ಅನೇಕ ಬೇರೆ ಬೇರೆ ಊರುಗಳಿಂದ ಇಲ್ಲಿ ವಿದ್ಯಾಭ್ಯಾಸಕ್ಕೋಸ್ಕರ ಬರ್ತಾರೆ. ಆದರೆ ಅದೇ ಮಕ್ಕಳನ್ನ ಟಾರ್ಗೆಟ್ ಮಾಡಿಕೊಂಡು ಇಂತಿಂತ 15% ಡಿಸ್ಕೌಂಟ್, ತಮ್ಮ ID card ತೋರಿಸಿದ್ರೆ ಅಥವಾ ಉಚಿತವಾಗಿ ಮದ್ಯವನ್ನ ನೀಡಲಾಗುತ್ತೆ, ಇಂಥ ಆಫರ್ಗಳನ್ನ ನೀಡ್ತಾ ಇದ್ದಾರೆ.
ಮಂಗಳೂರಲ್ಲಿ ಇಂತಹ ಘಟನೆಗಳು ಕೂಡ ನಡೀತಾ ಇದೆ ಅನ್ನುವಂಥದ್ದನ್ನ ಅನೇಕ ಜನರಿಗೆ ಗೊತ್ತೇ ಇರೋದಕ್ಕಿಲ್ಲ, ಅನೇಕ ಪೋಷಕರಿಗೆ. ಈ ವಿಚಾರವಾಗಿ ಹೇಳೋದಾದ್ರೆ
ಇದು ನಾಗರಿಕತೆ ಮತ್ತು ಫ್ಯಾಷನ್ ಲೋಕ, ಸೆಲೆಬ್ರಿಟಿ, ಈ ಲೋಕಗಳಲ್ಲಿ ಬಂದಾಗ ಇದೊಂದು ಮಾಮೂಲು ವಿಷಯಗಳು.
ಖಂಡಿತ.
ನಿಮಗೆ ಇದು ಈ ಬಾರ್ಗಳು ಇದನ್ನು ಆಕರ್ಷಣೆಗೆ ಮಾಡ್ತಾ ಇದೆ. ಇದು ಬಾಂಬೆಯಲ್ಲಿ ಬಂದು ತುಂಬ ವರ್ಷಗಳೇ ಕಳೆದು ಹೋಗಿದೆ. ಬಾಂಬೆಯಲ್ಲಿ ಇದೇ ಥರ ಒಂದು ಆನ್ಲೈನ್ ಶುರುವಾದ ಮೇಲೆ ಇದು ವ್ಯಾಪಕ ಪ್ರಚಾರವನ್ನು ಪಡೆದಿದೆ. ಈ ವೆಸ್ಟರ್ನ್ ಕಂಟ್ರಿಗಳಲ್ಲಿ ಅಥವಾ ಇದರಲ್ಲಿ ಬ್ಲ್ಯಾಕ್ ಇವ್ರು ಹೇಳ್ತಾರಲ್ಲ, ಆ ಒಂದು ವರ್ಲ್ಡ್ ಇದೆ. ಅಂದರೆ ಈ ವೆಬ್ಸೈಟ್ ಇದ್ದಾಗೆ ಇನ್ನೊಂದು ಬ್ಲ್ಯಾಕ್ ಡಾರ್ಕ್ ಇದು ವೆಬ್ಸೈಟ್ ಅಂತ ಇರ್ತದೆ. ಅದರ ಮೂಲಕ ಅವರು ಇಡೀ ಡ್ರಗ್ ಜಾಲವನ್ನೇ ಹಬ್ಬಿಸ್ತಾರೆ. ಇಲ್ಲೂ ಈಗ ಆನ್ಲೈನ್ ಮೂಲಕ ಇಂತಹ ಒಂದು ಏನು ಬಾರ್ಗಳು ಇದನ್ನು ಹಿಡಿದಿದೆ. ಏನು ಏನು ಅಡ್ಡ ಮಾರ್ಗವನ್ನು ತಮ್ಮ ಸಂಪಾದನೆಗೋಸ್ಕರ ಅಡ್ಡ ಮಾರ್ಗವನ್ನು ಹಿಡಿದಿದೆ. ಅದರ ಜೊತೆಯಲ್ಲಿ ಇಂತಹ ಬಾರ್ಗಳು ಅಥವಾ ಇಂತಹ ಕೇಂದ್ರಗಳು ಮುಂದಿನ ದಿನಗಳಲ್ಲಿ, ಅದೇ ಈಗಲೂ ಇರ್ತದೆ, ಡ್ರಗ್ಸ್ನ ಅಡ್ಡೆಗಳಾಗಿ ಡ್ರಗ್ಸ್ ಡಿಸ್ಟ್ರಿಬ್ಯೂಟ್ ಮಾಡುವವರಿಗೆ ಒಂದು ಒಳ್ಳೆಯ ವೇದಿಕೆಯಾಗಿ ಇದು ಕೆಲಸ ಮಾಡ್ತದೆ. ಈ ಬಾಂಬೆಯಲ್ಲಿ ಇದೊಂದು 10 ವರ್ಷಗಳ ಹಿಂದೆ ಇದೇ ರೀತಿ ಸೋಷಿಯಲ್ ಮೀಡಿಯಾಗಳಲ್ಲಿ ಬರುವಾಗ same to same Mangaluru Bombay ರೀತಿಯಲ್ಲಿ ಬೆಳಿಬೇಕು ಅಂತ ಎಲ್ಲ ನಮ್ಮ ಕನಸಾಗಿತ್ತು, ಹೌದಲ್ವಾ? ಇಲ್ಲಿ ಏರ್ಪೋರ್ಟ್ ಇದೆ, ರೈಲ್ವೆ ಸ್ಟೇಷನ್ ಇದೆ, ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಏರ್ತಾ ಇದೆ ಇಲ್ಲಿ. ಆಮೇಲೆ ಬಸ್ ನಿಲ್ದಾಣ ಇದೆ, ಬೀಚ್ ಇದೆ, ಬಂದರಿದೆ, ಮೀಡಿಯಾಗಳು ಸ್ಟ್ರಾಂಗ್, ಏನಿಲ್ಲ. ನಾವು ಬಾಂಬೆ ಹಾದಿಯಲ್ಲಿ ನಡೀತಾ ಇದ್ದೇವೆ ಈಗ. ಅದೇ ರೀತಿ ರೇಟ್ಗಳೆಲ್ಲ ಜಾಗದ್ದು ಅದೇ ರೀತಿ ಆಗಿದೆ. ಆದರೆ ಇಲ್ಲಿ ಏನು ಹೇಳಿದರೆ ಆ ಮಟ್ಟದಲ್ಲಿ ಯಾವುದು ಬೆಳೀಲಿಲ್ಲ. ಅಂದರೆ ಎಲ್ಲ ಅವಕಾಶ ಇದ್ದರೂ ಆ ರೀತಿ ಮಟ್ಟದಲ್ಲಿ. ಆದರೆ ಈ ಒಂದು ವಿಚಾರದಲ್ಲಿ ಬಹಳ ವೇಗವಾಗಿ ಬೆಳೀತಾ ಇದೆ. ಮಣಿಪಾಲ ಇದಕ್ಕಿಂತಲೂ ಮುಂಚೆ ಬೆಳೆದಿತ್ತು. ಮಣಿಪಾಲ ನಾವು ಆರಂಭ ಪತ್ರಿಕೋದ್ಯಮ 25 ವರ್ಷಗಳಿಂದ 99ರಲ್ಲಿ ಆರಂಭ ಮಾಡುವಾಗ ಆಗ ಅಲ್ಲಿಯ ಏನು ಮಣಿಪಾಲ ಅದು ವಿದೇಶಿಯರು ಬರ್ತಾ ಇದ್ದರು, ವಿದೇಶಿಗಳ ಹಬ್ಬ ಆಗ್ತಾ ಇತ್ತು. ಅದಕ್ಕೋಸ್ಕರ ಅಲ್ಲಿ ಆ ಡ್ರಗ್ಸ್ನ ಜಾಲಗಳು ಬಹಳ ವ್ಯಾಪಿಸಿತ್ತು ವಿದ್ಯಾರ್ಥಿಗಳಲ್ಲಿ. ಆಗ ಅಂಥ ಬಾರ್ಗಳು ಎಲ್ಲ ರೀತಿಯಾದಂಥ ಅಡ್ಡೆಗಳು ನಡೀತಾ ಇತ್ತು. ಆವಾಗಿಂದಲೂ ತುಂಬ ಈ ಡ್ರಗ್ ನಶೆಗಳಲ್ಲಿ ಸತ್ತೋದದ್ದು ಇದಾದದ್ದು ಬಗ್ಗೆ ನಾನು ಆರಂಭದಲ್ಲಿ ರಿಪೋರ್ಟ್ ಮಾಡಿದೆ. ಆಗ ರಿಪೋರ್ಟ್ ಮೈನ್ ಪ್ರಮುಖ ಪತ್ರಿಕೆಗಳಲ್ಲಿ ಆ ರೀತಿ ರಿಪೋರ್ಟ್ ಮಾಡುವಂಥ ಪ್ರಮೇಯಗಳು ಇರಲಿಲ್ಲ. ಬಟ್ ನಾನು ಆ ವಿಜಯ ಕರ್ನಾಟಕದಲ್ಲಿರುವಾಗ ಆವತ್ತು ರಿಪೋರ್ಟ್ಗಳನ್ನು ಮಾಡಿದ್ದೆ. ಅದಾದ ಮೇಲೆ ಇತ್ತೀಚಿನ ವರ್ಷಗಳಲ್ಲಿ ಅಂದರೆ ವಿದ್ಯಾರ್ಥಿಗಳನ್ನು ಬಿಡ್ತಾ ಇದ್ರು, ಅಂದರೆ ಅವರ ಭವಿಷ್ಯ ಹಾಳಾಗ್ತದೆ ಅದು ಇದು ಅಂತ ಹೇಳಿ. ಕೊನೆಗೆ ಇತ್ತೀಚೆಗೆ ಮಣಿಪಾಲದಲ್ಲಿ ಆ ಡ್ರಗ್ಸ್ ಸರಬರಾಜು ಮಾಡ್ತಿದ್ದ ವಿದ್ಯಾರ್ಥಿಗಳು ವಿದ್ಯಾರ್ಥಿನಿಯರು ಅವರನ್ನೆಲ್ಲ ಸೆರೆ ಹಿಡಿದ್ರು. ಸೆರೆ ಹಿಡಿದದ್ದು ಮಾತ್ರ ಅಲ್ಲ, ಕಾಲೇಜುಗಳಿಂದಲೂ ಅವಮಾನತು ಮಾಡಿ, ಆ ವಿಶ್ವವಿದ್ಯಾನಿಲಯ ಇರ್ಬೋದು, ಕಾಲೇಜುಗಳಿಂದಲೂ ಅಮಾನತು ಮಾಡುವಂಥ ದಿಟ್ಟ ನಿರ್ಧಾರಗಳನ್ನೆಲ್ಲ ಕೈಗೊಂಡರು. ಅದು ಪೊಲೀಸರ ಒತ್ತಾಯದ ಮೇಲೆ. ಅಂದರೆ ಅದೊಂದು ವಿದ್ಯಾರ್ಥಿಗಳಿಗೂ ನಿಮಗೆ ಎಕ್ಸ್ಕ್ಯೂಸ್ ಇಲ್ಲ, ಮಾದಕ ಸಾಗಾಟದಲ್ಲಿ ತೊಡ್ಕೊಂಡಿದ್ರು, ತಗೊಳ್ಳೋರು ಇದ್ದರು, ಕನ್ಸ್ಯೂಮರ್ಸ್ ಮೇಲೂ ಕೇಸ್ ಹಾಕಿದ್ದಾರೆ. ಈಗ ಕನ್ಸ್ಯೂಮರ್ ಮೇಲೂ ಹೆಚ್ಚು ಹೆಚ್ಚು ಕೇಸ್ಗಳನ್ನು ಹಾಕ್ತಾರೆ. ಹಾಗಾಗಿ ಇದು ಎಜುಕೇಷನ್ಗೆ ವಿದೇಶದಿಂದ ಬರುವಂತಹ ಇವರು ಸಂಸ್ಕೃತಿ ಏನು ಜಾಸ್ತಿ ಮುಂದುವರೆದಂಥ ಸಂಸ್ಕೃತಿ ಇರ್ತದೋ ಅಲ್ಲಿ ಹೆಚ್ಚಿರ್ತದೆ. ಈಗ ಮಂಗಳೂರಿನಲ್ಲೂ ಕಳೆದ 10 ವರ್ಷಗಳಿಂದ ವ್ಯಾಪಕವಾಗಿ ಇದನ್ನು ಏನು ಡ್ರಗ್ಸ್ನ ಹಾವಳಿ, ಅದರ ಜೊತೆ ಮಾದಕತೆ ಹಾವಳಿ ಈ ಭಾಗದಲ್ಲಿ ಅತೀ ಹೆಚ್ಚಾಗಿ ವ್ಯಾಪಿಸಿಕೊಂಡಿದೆ. ಆರಂಭದಲ್ಲಿ ಮೋಜು ಮಸ್ತಿ, ಕುಡಿತ ಕುಣಿತ. ಈಗ ನೀವು ಇಲ್ಲಿಯ ಪಬ್ ದಾಳಿ, 2009ರ ಪಬ್ ದಾಳಿ ಎನ್ನುವಂಥದ್ದು ಮೇಲ್ನೋಟಕ್ಕೆ ನೈತಿಕ ಪೊಲೀಸರು ಅಂತ ಅನಿಸಿದರು, ಅದೇ ಅಂಥದ್ದು. ಆಮೇಲೆ ಹೋಮ್ ಸ್ಟೇ ದಾಳಿ 2013ರಲ್ಲಿ. ಇದೆಲ್ಲ ಏನು ಹೇಳಿದರೆ ಇಲ್ಲಿ ನಡೀತಿರುವಂತಹ ಮಾದಕತೆ ನಶೆಗೆ ವಿದ್ಯಾರ್ಥಿನಿಯರು ಹೆಚ್ಚಾಗಿ ಪಾಲ್ಗೊಳ್ಳುವ ಒಂದು ಸಂಸ್ಕೃತಿಯನ್ನು ಕ್ರಮೇಣ ಅದು ಡ್ರಗ್ಸ್ನ ಅಡ್ಡೆಯಾಗಿ ಕನ್ವರ್ಟ್ ಆಗುವುದನ್ನು ವಿರೋಧಿಸಲಿಕ್ಕೆ ಒಂದು ಸಂಘಟನೆಯವರು ಅದು ದಾಳಿ ಮಾಡಿದರು. ಬಟ್ ಅದು ಕಾನೂನಾತ್ಮಕವಾಗಿ ತಪ್ಪು. ಪೊಲೀಸರು ಇದ್ದಾರೆ, ಪೊಲೀಸರು ಮಾಹಿತಿ ಕೊಡಬೇಕು. ಪೊಲೀಸರು ಕೆಲವೊಮ್ಮೆ ಕೆಲಸ ಸರಿಯಾಗಿ ಮಾಡದಿದ್ದಾಗ ಇಂಥ ಅವಘಡಗಳೆಲ್ಲ ನಡೀತದೆ. ಅಂದರೆ ಇದು ಈಗಿನ ಇದಲ್ಲ, ಏನು ಸಂಸ್ಕೃತಿ ಅಲ್ಲ. ಡ್ರಗ್ಸ್ನಲ್ಲಿ ಪಾಲ್ಗೊಳ್ಳುವ ಎಷ್ಟು ಯಾರೆಲ್ಲ ತಗೊಳ್ತಾರೆ ಎನ್ನುವಂಥದ್ದನ್ನು ನೀವು ಡ್ರಗ್ ಮುಕ್ತ ಕೇಂದ್ರಗಳಲ್ಲಿರುವಂಥ ಯುವ ಜನರನ್ನು ನೋಡಿ ಅರ್ಥ ಮಾಡ್ಕೊಳ್ಬೇಕು. ಅವ್ರ ಮೇಲೆ ಕೇಸ್ ಆಗದಿದ್ದರೂ ವ್ಯಸನ ಮುಕ್ತರಿಗೆ ಏನು ಡ್ರಗ್ಸಲ್ಲಿ ಇದು ತಗೊಂಡು ಯಾರೆಲ್ಲ ಸಮಸ್ಯೆಗೀಡಾಗಿದ್ದಾರೆ ಅಲ್ಲಿಯ ಕೇಂದ್ರಗಳಲ್ಲಿ ನೋಡಿದರೆ ಅವರೆಲ್ಲ ಕತೆಗಳನ್ನು ಹೇಳ್ತಾರೆ. ನನಗೊಂದು 15 ವರ್ಷದ ಹಿಂದೆ ಒಬ್ಬರು ಅವರ ಹೆತ್ತವರು ಈ ಬಗ್ಗೆ ಅಲ್ಲಿ ಕರ್ಕೊಂಡು ಹೋಗಿ ನೋಡಿದಾಗ ಅಲ್ಲಿಯ ಡ್ರಗ್ಸಿನ ಆ ಬಾರ್ಗಳಲ್ಲಿ ಕನೆಕ್ಷನ್ ಆಗಿ ನಂತರ ಅವರು ಡ್ರಗ್ಸಿನ ಅಡ್ಡೆಗೆ ಬೀಳುವಂಥ ಒಂದು ಅತಿ ಕೆಟ್ಟ ಜಾಲ ಒಂದಿದೆಯಲ್ಲ, ಅದು ವ್ಯವಸ್ಥಿತವಾಗಿ ಒಂದು 25 ವರ್ಷಗಳಿಂದಲೂ ವ್ಯವಸ್ಥಿತವಾಗಿ ಕಾರ್ಯಾಚರಿಸ್ತಾ ಇದೆ. ಅದು ಬಹಳ ದೊಡ್ಡದಾಗಿದೆ. ಅದನ್ನು ವಿದ್ಯಾರ್ಥಿಗಳಿಗೆ ಆಕರ್ಷಣೆ ಮಾಡಲಿಕ್ಕೆ ಇಂತಹ ಒಂದು ಇದನ್ನು ಇಲ್ಲಿ ಮಂಗಳೂರಿನಲ್ಲಿ ಈಗ ವ್ಯಾಪಕವಾಗಿ ಶುರುವಾಗಿದೆ. ಹಿಂದೆ ಇತ್ತು ಏನು ಅಮ್ನೇಷಿಯಾ ಪಬ್ಬು ಇರ್ಬೋದು, ಅದ ನಂತರ ಏನೋ ಲಿಕ್ಕರ್ ಬಾರ್, ಆಮೇಲೆ ಇನ್ನೊಂದು ಆ ರೀತಿಯಾಗಿ ಫ್ಯಾಕ್ಟ್ರಿ, ಬಾರ್ ಫ್ಯಾಕ್ಟ್ರಿ, ಆ ಥರ ಒಂದು ಹೆಸರಿಟ್ಕೊಂಡು ಈ ಥರ ಯುವ ಜನರನ್ನು ಆಕರ್ಷಿಸಿ ನಂತರ ಅಲ್ಲಿಯ ಮಾದಕ ನಶೆಗೆ ಬೀಳುವಂಥ ಜಾಲಗಳು ತುಂಬ ವರ್ಕ್ಗಳು ಹಿಂದೆ ಎಲ್ಲ ಆಗ್ತಾಯಿತ್ತು. ಅಲ್ಲಿ ಬಂದು ಸೇರ್ತಾರೆ. ಹಾಗಾಗಿ ಅದೊಂದು ಅಡ್ಡೆ ಆಗ್ತದೆ. ಇದನ್ನು ಪೊಲೀಸರಿಗೆ ಗೊತ್ತಿಲ್ವಾ ಅಂತ ಕೇಳಿದರೆ, ಪೊಲೀಸರಿಗೆ ಏನಾದರೂ ಟಾರ್ಗೆಟ್ ಕೊಟ್ಟರೆ ಅವರು ಏನು ಒಂದು ಹಂತದವರೆಗೆ ಹೋಗ್ತಾರೆ. ಏನು ಡ್ರಗ್ಸ್ ತಗೊಳ್ಳುವವರ ಎಲ್ಲ ಲೀಸ್ಟ್ಗಳಿದೆ, ಆಮೇಲೆ ಯಾರ್ಯಾರು ಏನೇನು ತಗೊಳ್ತಾರೆ ಅನ್ನುವಂಥ ಎಲ್ಲ ವಿಚಾರಗಳು ಇವ್ರಿಗೆ ಗೊತ್ತಿರ್ತದೆ. ಆದಮೇಲೆ ಯಾರು ಸಪ್ಲೈ ಮಾಡ್ತಾರೆ ಸಣ್ಣ ಮಟ್ಟಿನಲ್ಲಿ, ಕೆಲವು ಬಸ್ಸಿನಲ್ಲಿ ಬಂದದ್ದು. ಈಗ ನಿಮಗೊಂದು 4-5 ವರ್ಷಗಳ ಹಿಂದೆ, 3-4 ವರ್ಷಗಳ ಹಿಂದೆ ಒಂದು ದೊಡ್ಡ ಇಶ್ಯೂ ಆಗಿತ್ತು ಇಲ್ಲಿ ಮಂಗಳೂರಿನಲ್ಲಿ. ಪೊಲೀಸರು ದಾಳಿ ನಡೆಸಿ ಯಾರೆಲ್ಲ ಕನ್ಸ್ಯೂಮ್ ಮಾಡ್ತಾಯಿದ್ರು ಅವರ ಹತ್ರ ಅವರೆಲ್ಲ ಪಟ್ಟಿ ಮಾಡಿ, ಎಲ್ಲ ಪಟ್ಟಿ ಮಾಡಿದವರ ಹತ್ರ ಹೋಗಿ ನಿಮ್ಮ ಮೇಲೆ ಕೇಸ್ ಹಾಕ್ತೇನೆ, ಅದಾಗ್ತಂತ ಹೆದರಿಸಿ ಹಣ ವಸೂಲಿ ಮಾಡಿದ ಬಗ್ಗೆ ದೊಡ್ಡ ಆರೋಪ ಆಗಿ ಆಮೇಲೆ ಆ ಹಣವನ್ನು ವಾಪಸ್ ಕೊಡಿಸಿದ್ರು. ಆಗ ಅಂದರೆ ಅಲ್ಲಿಯವರೆಗೆ ಹೇಸಿಗೆ ಆಗಿತ್ತು ಆ ಒಂದು ವ್ಯವಸ್ಥೆ. ಅಂದರೆ ಪೊಲೀಸರಿಗೆ ಎಲ್ಲವೂ ಗೊತ್ತಿದೆ, ಅವರಿಗೆ ಟಾರ್ಗೆಟ್ ಈ ಥರ ಅರೆಸ್ಟ್ ಮಾಡಬೇಕು, ಈ ಥರ ಶೋಧ ಮಾಡಬೇಕು ಹೇಳಿದರೆ ಎಂತೆಂಥವರನ್ನು ಅವರು ಏನು ಅದನ್ನು ಬಲೆಗೆ ಹಾಕ್ತಾರೆ. ಅದನ್ನು ಕೆಲಸ ಮಾಡಲಿಕ್ಕೆ ಅವ್ರಿಗೆ ಚೆನ್ನಾಗಿ ಗೊತ್ತಿದೆ. ಈಗ ಈ ರೀತಿಯಾಗಿ ಇದು ಆ ಬಾರ್ನಲ್ಲಿ ಈ ಥರ ಕಾನೂನು ಬಾಹಿರವಾಗಿ, ನಿಯಮ ಬಾಹಿರವಾಗಿ ಈ ಥರ ಮದ್ಯಮ ಇದನ್ನು ಮಾಡಿದ್ದಾರೆ, ಏನು ಆಫರ್ಗಳನ್ನು ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಅದು ಡ್ರಗ್ ನಶೆ ಆಗೋ ಕನ್ವರ್ಟ್ ಆಗುವ ಸಾಧ್ಯತೆಗಳು ಕೂಡ ಇರ್ತದೆ. ಹಾಗೆ ಪೊಲೀಸರು ಇದನ್ನು ಒಂದು ತಕ್ಷಣ ಅದನ್ನು ಕೇಸ್ ತಗೊಂಡು FIRಗಳನ್ನು ಹಾಕಿದ್ದಾರೆ. ಅವರು ಪ್ಲ್ಯಾನ್ ಮಾಡಿ ಏನು ಅಧಿಕೃತ ಪೇಜಿನಲ್ಲಿ ಬಳಸಿದ್ರು. ಇದು ಯಾವತ್ತೂ ಕೂಡ ನಕಲಿ ದಂಧೆಯನ್ನು ಅಧಿಕೃತವಾಗಿ ಯಾರು ಮಾಡ್ತಾರೆ?
ಖಂಡಿತ.
ಅದಕ್ಕೋಸ್ಕರ ಅವನು ಜನ ಬಿಟ್ಟಿದ್ದಾರೆ, ಸಿಬ್ಬಂದಿ ಅವನು ಹೆಸರಲ್ಲಿ ಮಾಡಿದಾನಂತ ಸಿಕ್ಕಿಬಿದ್ದಿದೆ. ಯಾರು ಪೊಲೀಸರಿಗೆ ಈಗ ಹೇಳಿದರೆ ಆ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಎಷ್ಟು ಜನ ಮಾಡ್ತಾರೆ, ಸಿಟಿಯಲ್ಲಿ ಎಷ್ಟು ಮಾಡ್ತಾರೆ, ಅಲ್ಲಿ ಎಷ್ಟು ಮಾಡ್ತಾರೆ ಅಂತ ಪೊಲೀಸರು ತಗೊಂಡ್ರೆ ಗುಪ್ತಚರ ಮಾಹಿತಿ ಅಂತ ಇರ್ತದೆ, SP ಅಂತ ಇರ್ತದೆ, ಎಲ್ರಿಗೂ. ಮತ್ತು ಆ ಬೀಟ್ನಲ್ಲ ಕ್ರೈಮ್ ಬೀಟ್ನವರೆಲ್ಲ ಇರ್ತಾರೆ, ಎಲ್ರಿಗೂ ಮೇಲ್ನೋಟಕವಾಗಿ ಎಲ್ಲ ಮಾಹಿತಿ ಇರ್ತದೆ. ಮತ್ತು ಅವರಿಗೆ ಬರ್ತಾ ಇರ್ತದೆ ಮಾಮೂಲಿ ವಿಚಾರಗಳು, ಅವರಿಗೆ ಏನೆಲ್ಲ ನಡೀತದೆ ಅನ್ನೋದು ಮಾಮೂಲಿ ವಿಚಾರಗಳು ಬರ್ತಾ ಇರ್ತದೆ ಅವರ ಬಳಿಗೆ. ಹಾಗಾಗಿ ಅವರು ಸುಮ್ಮನೆ ಇರ್ತಾರೆ. ಈಗ ದಾಳಿ ಮಾಡಬೇಕು, ಈ ರೀತಿಯಾಗಿ ಅವರನ್ನು ಬಂಧಿಸಬೇಕು ಅಂತ ಹೇಳಿದರೆ ಪೊಲೀಸರು ಸಮರ್ಥರಿದ್ದಾರೆ. ಮತ್ತು ಒಳ್ಳೆ ಪೊಲೀಸರ ಅಧಿಕಾರಿಗಳಿಗೆ ಯಾವತ್ತೂ ಕೊರತೆ ಇಲ್ಲ. ಆದರೆ ಅವರಿಗೆ ಆ ಥರ ನಿರ್ದೇಶನ ಮಾಡಬೇಕು. ಈಗ ಅವರು ನಿರ್ದೇಶನದಂತೆ ಅವ್ರ ಮೇಲೆ FIR ಆಗಿದೆ. ಮಂಗಳೂರಿನಲ್ಲಿ, ಇಲ್ಲೇ ದಕ್ಷಿಣ ಕನ್ನಡ ಜಿಲ್ಲೆ ಇರ್ಬೋದು, ಆದರೆ ಸಿಟಿಯಲ್ಲಿ ಅದು ದೊಡ್ಡ ಮಟ್ಟದಲ್ಲಿ ಕಾರ್ಯನಿರ್ವಹಿಸಿದೆ. ಎಲ್ಲೆಲ್ಲಿ ಈ ರೀತಿಯಾಗಿ ಡ್ರಗ್ ಅಥವಾ ಈ ಥರ ಮಾದಕತೆಗೆ ಆಹ್ವಾನ ಮಾಡ್ತಾರೆ, ಯುವಜನರನ್ನು ಆಕರ್ಷಣೆ ಮಾಡ್ತಾರೆ, ಅಲ್ಲಿ ಕಟ್ಟುನಿಟ್ಟಿನ ಕ್ರಮವನ್ನು ಕೈಗೊಳ್ಳಬೇಕು ಅಂತ ಮಾಡಬೇಕು. ಯಾಕಂದರೆ ಸ್ಪೀಕರ್ ಕೂಡ UT Khader ಅವರು ಸ್ಪೀಕರ್ ನಮ್ಮ ಈ ಭಾಗದಲ್ಲಿ ಶಾಸಕರು ಕೂಡ. ಮತ್ತು ಅವರು ಈ ಕುಡಿತ ಮೋಜು ಮಸ್ತಿ ಈ ರೀತಿಯಾಗಿ ಆಕರ್ಷಣೆ ಮಾಡೋದು, ಡ್ರಗ್ಸಿನ ಒಂದು ಪ್ರಭಾವ ಬೀರುವಂಥ ವಿಚಾರಗಳಿಗೆ ಅವರು ಕಂಡ ತುಂಡಾಗಿ ವಿರೋಧ ಇದ್ದಾರೆ. ಹಿಂದೆಯೂ ಆ ರೀತಿಯಾಗಿ ವಿರೋಧ ಅವರೇ ಮಾಡಿದ್ದು, ಖಾದರ್ ಅವರೇ ಈ ಹಿಂದೊಮ್ಮೆ ಆ ರೀತಿ ಡ್ರಗ್ಸಿನ ಬಗ್ಗೆ ಹಗರಣಗಳಾದಾಗ ಅವರು ಅದನ್ನು ಸ್ಪಷ್ಟವಾಗಿ ವಿರೋಧಿಸಿ ಇನ್ನು ಮುಂದೆ ಆಗಬಾರ್ದು ಅಂತ ಹೇಳಿದವರು. ಸೊ ಇದು ಅವರ ಗಮನಕ್ಕೆ ಬಂದರೆ ಖಂಡಿತ ಒಂದು ಕಟ್ಟುನಿಟ್ಟಾದ ಕ್ರಮ ಎಲ್ಲ ಸ್ಟೇಷನ್ಗಳಲ್ಲಿ ತಗೊಳ್ತಾರೆ ಮತ್ತು ಕಮಿಷನರ್ ಕೂಡ ಅದನ್ನು ವಹಿಸ್ತಾರೆ ಅನ್ನುವಂಥ ವಿಶ್ವಾಸ ನನಗಿದೆ.
Namma TV, the pulse of coastal Karnataka.